ಕಾರುಣ್ಯರೂಪಮಪರಂ ಚೈತನ್ಯರೂಪಂ ಆತ್ಮೋವತಾಂ ವೈ ಪರಮಂ ಸ್ವರೂಪಂ ದೇಹೋರ್ವದಾಂ ಚ ವದಿತಂ ಮೈತಂ ಸದೇವಂ ವಕ್ಷಸ್ಥಲೋಂ ಪರ್ಯಂ ಪರಿತಂ ವದೈವಾಂ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಮತ್ತು ಅವರ ವಕ್ಷಸ್ಥಳ ಉಬ್ಬುತ್ತಿರುವ ಸಮುದ್ರದಂತೆ ಭಾಸವಾಗುತ್ತದೆ. ಅವರ ಕತ್ತಿನಲ್ಲಿ ಅವರ ಕಂಠದಲ್ಲಿರುವಂತಹ ರುದ್ರಾಕ್ಷಿಗಳ ಮಾಲೆ ಮತ್ತು ಸಿದ್ಧಮಾಲೆಗಳು ಹಿಮಾಲಯವನ್ನು ತನ್ನಲ್ಲಿಯೇ ಲೀನವಾಗಿಸಿಕೊಂಡು ದೇವಗಂಗೆಯು ಹರಿಯುತ್ತಿರುವಂತೆ ಭಾಸವಾಗುತ್ತದೆ. ಅವರ ತುಟಿಗಳೆರಡೂ ಪ್ರತಿಕ್ಷಣವೂ ಯಾವ ರೀತಿ ಮುಗುಳ್ನಗುತ್ತಿರುವಂತೆ ಅನುಭವವಾಗುತ್ತಿದೆ ಎಂದರೆ, ಸಮಸ್ತ ವನಪ್ರಾಂತ್ಯಗಳು, ಸಮಸ್ತ ಪ್ರಕೃತಿ ನಿರ್ಮಲ ಸ್ವಚ್ಛ ದರ್ಪಣ ರೂಪವಾಗಿ ಮುಗುಳ್ನಗೆಯನ್ನು ಚೆಲ್ಲಿದಂತೆ. ಯಾರ ಕಣ್ಣುಗಳಲ್ಲಿ ವಾತ್ಸಲ್ಯ ಭಾವವಿರುವುದೋ, ಯಾರ ಕಣ್ಣುಗಳಲ್ಲಿ ಕರುಣೆ ತುಂಬಿರುವುದೋ, ಯಾರ ಕಣ್ಣುಗಳಲ್ಲಿ ಪ್ರೇಮ ಮನೆ ಮಾಡಿರುವುದೋ, ಯಾರ ಕಣ್ಣುಗಳಲ್ಲಿ ಸಮಸ್ತ ಜಗತ್ತು ತನ್ನದೇ ಎನ್ನುವ ಉದಾತ್ತ ಭಾವವಿದೆಯೋ, ಯಾರ ಕಣ್ಣುಗಳಲ್ಲಿ ಪೂರ್ಣ ಪವಿತ್ರತೆ ಮತ್ತು ನಿಷ್ಕಪಟತೆ ಇದೆಯೋ, ಯಾರ ಕಣ್ಣುಗಳಲ್ಲಿ ಪೂರ್ಣ ಪವಿತ್ರತೆ ಹಾಗೂ ನಿಷ್ಕಪಟತೆ ಇದೆಯೋ, ಯಾರು ಸಾಕ್ಷಾತ್ ಕರುಣೆಯ ಸಾಕ್ಷಾತ್ ವಿಗ್ರಹವಾಗಿದ್ದಾರೆಯೋ ಅಂತಹ ಶ್ರೇಷ್ಠತಮ ಗುರುದೇವ್ ಯೋಗಿರಾಜ್ ಸ್ವಾಮಿ ಸಚ್ಚಿದಾನಂದರಿಗೆ ನಾನು ಪೂರ್ಣ ಭಾವವಿಫಲ ಶಬ್ದಗಳಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.